ಬಟ್ ಡೈರೆಕ್ಟ್ ಆಗಿ ಹೇಳೋಂಗಿದ್ರೆ ಇನ್ನು ಚುನಾವಣೆಗೆ ಇನ್ವೆಸ್ಟ್ ಮಾಡಿ ದುಡ್ಡೇ ವಾಪಸ್ ಬಂದಿಲ್ಲ MLAಗಳಿಗೆ.
ಹೀಗಾಗಿ
ಮತ್ತೊಂದು ಚುನಾವಣೆಗೆ ಬಹುಶಃ ನೀವ್ ಹೇಳ್ದಂಗೆ ಹಿಂಜರಿಕೆನೆ, ಅದರಲ್ಲೂ ಹೊಸದಾಗಿ ಶಾಸಕರಾಗಿರುವವ್ರಿಗೆ.
ನೋಡಿ, ಪ್ರೊಫೆಷನಲ್ ಟೆನ್ನಿಸ್ ಸರ್ಕಿಟ್ ನಲ್ಲಿ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಇರುತ್ತೆ. 1ರಿಂದ 500 ರ್ಯಾಂಕ್ ಒಳಗಿರೋ ಇಲ್ದೇ ಇರೋ ಒಬ್ಬ ಯುವಕ, ಒಬ್ಬ ಉದಯೋನ್ಮುಖ ಆಟಗಾರನ್ ಕೂಡ ಡೈರೆಕ್ಟ್ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಬಿಡ್ತಾರೆ. ಆತರ ಈ ಪ್ರಿಯಾಂಕ ಖರ್ಗೆ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡೋ ಸಾಧ್ಯತೆ ಇದೆ ಅಂತ ಕಾಣುತ್ತೆ Rahul Gandhi.
But can he play well sir?
ಯಾಕಂದ್ರೆ
ಗೊತ್ತಿಲ್ಲ. ಅಂದ್ರೆ ಈಗ ನೋಡಿ, ದೆಹಲಿಗೆ ಹೋದ್ರು, ರಾಹುಲ್ ಗಾಂಧಿ ಅವರನ್ನ ಮೀಟ್ ಆದ್ರು, ಬಂದ ಮೇಲೆ ಕೂಡ Congress ಪಕ್ಷದಲ್ಲೇ ಇಷ್ಟೆಲ್ಲ ಹಾದಿರಂಪ ಬೀದಿರಂಪ ಆಗಿರುವಾಗ್ಲೂ ಕೂಡ ಡೆಲಿಬರೇಟ್ ಆಗೇನೋ ಅನ್ನೋ ರೀತಿಯಲ್ಲಿ ಮಾಧ್ಯಮದವ್ರು ಪ್ರಶ್ನೆ ಮಾಡ್ತಿದ್ರು ಕೂಡ RSS ವಿಚಾರ ತರ್ತಾರೆ. ನಾನ್ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ದಲೆ ಮೋಹನ್ ಭಾಗವತ್ರನ್ನ ಭೇಟಿ ಆಗ್ಬೇಕಾ ಅಂತ ಕೇಳ್ತಾರೆ. CM DCM ನ ಮೀಟ್ ಮಾಡಿದ್ರಲ್ಲ ಸರ್ ಅಂತ, ಇನ್ನೇನು ನಾನು ಹೋಗ್ಬಿಟ್ಟು ಕೇಶವ್ ಕೃಪಾಗೆ ರಿಪೋರ್ಟಿಂಗ್ ಮಾಡ್ಕೊಳ್ಬೇಕಾ ಅಂತ ಹೇಳ್ತಾರೆ. ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರಲ್ಲಿ ನಾವು ಈ ಮಟ್ಟಿನ ಜವಾಬ್ದಾರಿ ನಿರ್ವಹಿಸುವ ರಾಜಕೀಯ ಪ್ರಬುದ್ಧತೆಯನ್ನ ಎಕ್ಸ್ಪೆಕ್ಟ್ ಮಾಡಬಹುದಾ ಅಂತ ಹೇಳಿ.
ಅಂದ್ರೆ ಉಳಿದವರಲ್ಲಿ ಕಾಣದೇ ಇರೋ ಒಂದು ಸ್ಪಾರ್ಕ್ ರಾಹುಲ್ ಗಾಂಧಿ ಕಾಣಿಸ್ತಾ ಇರ್ಬೋದು. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಅನೇಕ ವಿವಾದಗಳನ್ನು ಮೈ ಮೇಲೆ ಎಳ್ಕೊಂಡಿದ್ದಾರೆ. ಅದನ್ನ ನಿರಂತರವಾಗಿ ಯಶಸ್ವಾಗಿ ಮುಂದುವರಿಸಿಕೊಂಡು ಹೋಗುವಂತಹ ಒಂದು ಛಾತಿಯನ್ನು ಯಾರೂ ತೋರಿಸಿಲ್ಲ. ಸ್ವತಃ ಮುಖ್ಯಮಂತ್ರಿ Siddaramaiah ನವ್ರಿಗೂ ಸಾಧ್ಯವಾಗ್ತಾ ಇಲ್ಲ ಆ ಮಟ್ಟದಲ್ಲಿ RSS ವಿರುದ್ಧ ಒಂದು ವೈಚಾರಿಕ ಸಮರ ಮಾಡೋದಾಗ್ಲಿ ಅಥವಾ ವೋಟ್ ಚೋರಿ ಹಿಡ್ಕೊಬಿಟ್ಟು ಒಂದು ದೊಡ್ಡ ಪ್ರಬಲವಾದ ಆಂದೋಲನ ನಡೆಸೋದಾಗ್ಲಿ ಅದು ಯಾರಿಗೂ ಸಾಧ್ಯವಾಗ್ತಾ ಇಲ್ಲ. ರಾಹುಲ್ ಗಾಂಧಿ ಅವ್ರ ಲೆಕ್ಕಾಚಾರ ಅದೇ ಇರ್ಬೋದು. ರಾಹುಲ್ ಗಾಂಧಿ ಅವ್ರ ಜೊತೆಗೆ ಆ ಇಂಡಿಯಾ ಮೈತ್ರಿಕೂಟದ ಕೆಲವು ಪಕ್ಷಗಳೇ ತಯಾರಿಲ್ಲ. ಒಂದು ಹಂತದವರೆಗೆ ಹೋಗ್ತಾರೆ ಹೊರತು ಅಲ್ಲಿಂದ ಮತ್ತೆ ಯಾರು ಅವ್ರ ಜೊತೆಗೆ ಹೋಗಿ ಮುಳುಗೋದಕ್ಕೆ ಯಾರು ತಯಾರಿಲ್ಲ. ಯಾಕಂದ್ರೆ ನಿರಂತರವಾಗಿ ಮೋದಿಯನ್ನು ಸೋಲಿಸಿರೋ ಪಕ್ಷಗಳು ಬೇರೆ ಬೇರೆ ರಾಜ್ಯಗಳೇ ಅಧಿಕಾರದಲ್ಲಿದೆ, ಬಿಜೆಪಿ ಇತರ ಪಕ್ಷಗಳು. ಅವರೆಲ್ಲ ವೋಟ್ ಚೋರಿ ಅಂತ ಅಂದ್ಬಿಟ್ಟು ಅದು ತಮಗೆ ಮುಜುಗರ ಆಗೋಗ್ಬಿಡುತ್ತೆ. ಆದ್ರೆ ಇಲ್ಲಿ Karnataka ದಲ್ಲಿ ಒಂದು ಸ್ಪಾರ್ಕ್ ಕಾಣಿಸ್ತಾ ಇರ್ಬೋದು ರಾಹುಲ್ ಗಾಂಧಿಗೆ. ಆ ತರದೊಂದು ಪ್ರಯೋಗ ನಡೆದಾಗ, ಯಾಕಂದ್ರೆ Siddaramaiah ನವ್ರ ಮಗ ಆಗ್ಲಿ, ಈ ತರ ಈ ಡೈನಾಸ್ಟಿಯಿಂದ ಬಂದಿರೋ ತಳಿಗಳು ಯಾರು ಈ ತರದ ಒಂದು ಧೈರ್ಯ ಮತ್ತು ಛಲ ಮತ್ತು ನಿರಂತರ ತೀಕ್ಷ್ಣತೆಯನ್ನು ಯಾರು ಪ್ರದರ್ಶನ ಮಾಡೇ ಇಲ್ಲ. ಆಮೇಲೆ ಇನ್ನೊಂದು, ಕಾರ್ಪೊರೇಟ್ ವಲಯದ ದಿಗ್ಗಜರು ಯಾರಿದ್ದಾರೆ ಅವರು ಪ್ರತಿ ಸಾರಿ Congress ಅಧಿಕಾರಕ್ಕೆ ಬಂದಾಗಲೇ ದಯವಿಟ್ಟು IT BT portfolio ಇವ್ರಿಗೆ ಕೊಡಿ ಅಂತ ಒತ್ತಾಯ ಮಾಡಿ ಅದನ್ನ ಕೊಡಿಸಿರೋದನ್ನ ತಾವು ಗಮನಿಸಿರ್ಬೋದು ಅನೇಕ ಸಾರಿ. ಹೀಗಾಗಿ ರಾಹುಲ್ ಗಾಂಧಿ ಅನೇಕ ಆಯಾಮಗಳು ಹೊಸ ನಾಯಕತ್ವವನ್ನ ರೂಪಿಸಬಾರದು ಯಾಕೆ Karnataka ದಲ್ಲಿ ಅಂತ. ಯಾಕಂದ್ರೆ ಕಳ್ಕೊಳ್ಳೋದು ಏನೂ ಇಲ್ಲ. ಬಿಹಾರದ ಪ್ರತಿಷ್ಠೆ ಇತ್ತು, ಅದು ಹೋಗ್ಬಿಡ್ತು, ಇನ್ನೇ ಅದಕ್ಕಿಂತ ದೊಡ್ಡ ಡ್ಯಾಮೇಜ್ ಆಗೋದಿಲ್ಲ.
ಬಟ್ ಮಲ್ಲಿಕಾರ್ಜುನ್ ಖರ್ಗೆ ಅನ್ನೋ ಮತ್ತೊಂದು ಫ್ಯಾಕ್ಟರ್ ಇದೆಯಲ್ಲ ಸರ್, ಹಾಗೆ ದಲಿತ ಸಿಎಂ ಅನ್ನೋ ಲೆಕ್ಕಾಚಾರ ಇದ್ರೆ Satish Jarkiholi ಅವರು, ಪರಮೇಶ್ವರ್ ಅವರು, ಹೀಗೂ ಕೂಡ ಲೆಕ್ಕಾಚಾರ ಇದೆಯಲ್ಲ ಅಂತ ಹೇಳಿ.
ಅಲ್ಲಿ ಜಾತಿಯ ಜೊತೆಗೆ ಮತ್ತೇನಾದ್ರೂ ಒಂದು ವಿಶಿಷ್ಟ ಪ್ರತಿಭೆ ಮತ್ತು ಪ್ರದರ್ಶನ ಕಲೆ. ರಾಜಕಾರಣ ಅನ್ನೋದು ಒಂದು ಪ್ರದರ್ಶನ ಕಲೆ, ಡಾನ್ಸ್, ಡ್ರಾಮಾ, ಮ್ಯೂಸಿಕ್ ಇದ್ದಂಗೆ. ಅದು ಮಹಾತ್ಮ ಗಾಂಧಿ ಅವ್ರ ಕಾಲದಿಂದ ಇವತ್ತಿನವರೆಗೂ ಕೂಡ, ನರೇಂದ್ರ ಮೋದಿ ಅವರು ಕೂಡ ಅದನ್ನ ಸಾಕಷ್ಟು ಆ ಪ್ರದರ್ಶನ ಕಲೆಯಲ್ಲಿ ಹೇಳೋದು ಬೇಕಾಗಿಲ್ಲ. ಅವ್ರ ಕಾಸ್ಟ್ಯೂಮ್, ಮೇಕಪ್, ವಾಗ್ಜರಿ ಎಲ್ಲದರಲ್ಲೂ ಕೂಡ ಅದು ಪ್ರದರ್ಶನ ಕಲೆ ತರ ತೋರಿಸ್ಬಿಟ್ಟಿದ್ದಾರೆ. ಅದು ಉಳಿದವರಿಂದ ಸಾಧ್ಯವಾಗ್ತಾ ಇಲ್ಲ. ಈ ನಾಯಕರುಗಳೆಲ್ಲ ಒಂದು ಸ್ಪಷ್ಟವಾದ ನಿಲುವೇ ಇಲ್ಲ ಯಾವ್ದ್ರಲ್ಲೂ ಕೂಡ. ಹೈಕಮಾಂಡ್ ಹೇಳ್ದಂಗೆ ಕೇಳ್ತೇವೆ ಅನ್ನೋದು ಬಿಟ್ರೆ ಅದಕ್ಕಿಂತ ಒಂದ್ ಹೆಜ್ಜೆ ಮುಂದೆ ಹೋಗಿ ಏನಾದ್ರೂ ಒಂದು ವೈಚಾರಿಕ ಒಂದು ಚರ್ಚೆ, ಸಂವಾದವನ್ನ ಹುಟ್ಟು ಹಾಕಬಲ್ಲಷ್ಟು ಯಾರು ತೋರಿಸೇ ಇಲ್ಲ ಆ ಪ್ರತಿಭೆಯನ್ನ.
ಅದು ಎಲ್ಲಾ ಪಕ್ಷಗಳು ಅನ್ವಯಿಸ್ತಾ ಇದೆ. Karnataka ದಲ್ಲಿ ಮೂರು ರಾಜಕೀಯ ಪಕ್ಷಗಳಲ್ಲಿ ಆ ತರದೊಂದು ವೈಚಾರಿಕತೆಯ ಬರವನ್ನ ನಾವು ಕಾಣ್ತಾ ಇದ್ದೇವೆ.
ಬಟ್ ಡೈರೆಕ್ಟ್ ಆಗಿ ಹೇಳೋಂಗಿದ್ರೆ ಇನ್ನು ಚುನಾವಣೆಗೆ ಇನ್ವೆಸ್ಟ್ ಮಾಡಿ ದುಡ್ಡೇ ವಾಪಸ್ ಬಂದಿಲ್ಲ MLAಗಳಿಗೆ.
ಹೀಗಾಗಿ
ಮತ್ತೊಂದು ಚುನಾವಣೆಗೆ ಬಹುಶಃ ನೀವ್ ಹೇಳ್ದಂಗೆ ಹಿಂಜರಿಕೆನೆ, ಅದರಲ್ಲೂ ಹೊಸದಾಗಿ ಶಾಸಕರಾಗಿರುವವ್ರಿಗೆ.
ನೋಡಿ, ಪ್ರೊಫೆಷನಲ್ ಟೆನ್ನಿಸ್ ಸರ್ಕಿಟ್ ನಲ್ಲಿ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಇರುತ್ತೆ. 1ರಿಂದ 500 ರ್ಯಾಂಕ್ ಒಳಗಿರೋ ಇಲ್ದೇ ಇರೋ ಒಬ್ಬ ಯುವಕ, ಒಬ್ಬ ಉದಯೋನ್ಮುಖ ಆಟಗಾರನ್ ಕೂಡ ಡೈರೆಕ್ಟ್ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಬಿಡ್ತಾರೆ. ಆ ತರ ಈ ಪ್ರಿಯಾಂಕ ಖರ್ಗೆ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡೋ ಸಾಧ್ಯತೆ ಇದೆ ಅಂತ ಕಾಣುತ್ತೆ Rahul Gandhi.
But can he play well sir?
ಯಾಕಂದ್ರೆ
ಗೊತ್ತಿಲ್ಲ. ಅಂದ್ರೆ ಈಗ ನೋಡಿ, ದೆಹಲಿಗೆ ಹೋದ್ರು, ರಾಹುಲ್ ಗಾಂಧಿ ಅವರನ್ನ ಮೀಟ್ ಆದ್ರು, ಬಂದ ಮೇಲೆ ಕೂಡ Congress ಪಕ್ಷದಲ್ಲೇ ಇಷ್ಟೆಲ್ಲ ಹಾದಿರಂಪ ಬೀದಿರಂಪ ಆಗಿರುವಾಗ್ಲೂ ಕೂಡ ಡೆಲಿಬರೇಟ್ ಆಗೇನು ಅನ್ನೋ ರೀತಿಯಲ್ಲಿ ಮಾಧ್ಯಮದವ್ರು ಪ್ರಶ್ನೆ ಮಾಡ್ತಿದ್ರು ಕೂಡ RSS ವಿಚಾರ ತರ್ತಾರೆ. ನಾನ್ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ದಲೆ ಮೋಹನ್ ಭಾಗವತ್ರನ್ನ ಭೇಟಿ ಆಗ್ಬೇಕಾ ಅಂತ ಕೇಳ್ತಾರೆ. CM DCM ನ ಮೀಟ್ ಮಾಡಿದ್ರಲ್ಲ ಸರ್ ಅಂತ ಇನ್ನೇನು ನಾನು ಹೋಗ್ಬಿಟ್ಟು ಕೇಶವ್ ಕೃಪಾಗೆ ರಿಪೋರ್ಟಿಂಗ್ ಮಾಡ್ಕೊಳ್ಬೇಕಾ ಅಂತ ಹೇಳ್ತಾರೆ. ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರಲ್ಲಿ ನಾವು ಈ ಮಟ್ಟಿನ ಜವಾಬ್ದಾರಿ ನಿರ್ವಹಿಸುವ ರಾಜಕೀಯ ಪ್ರಬುದ್ಧತೆಯನ್ನ ಎಕ್ಸ್ಪೆಕ್ಟ್ ಮಾಡಬಹುದಾ ಅಂತ ಹೇಳಿ.
ಅಂದ್ರೆ ಉಳಿದವರಲ್ಲಿ ಕಾಣದೇ ಇರೋ ಒಂದು ಸ್ಪಾರ್ಕ್ ರಾಹುಲ್ ಗಾಂಧಿ ಕಾಣಿಸ್ತಾ ಇರ್ಬೋದು. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಅನೇಕ ವಿವಾದಗಳನ್ನು ಮೈ ಮೇಲೆ ಎಳ್ಕೊಂಡಿದ್ದಾರೆ. ಅದನ್ನ ನಿರಂತರವಾಗಿ ಯಶಸ್ವಾಗಿ ಮುಂದುವರಿಸಿಕೊಂಡು ಹೋಗುವಂತಹ ಒಂದು ಛಾತಿಯನ್ನು ಯಾರೂ ತೋರಿಸಿಲ್ಲ. ಸ್ವತಃ ಮುಖ್ಯಮಂತ್ರಿ Siddaramaiah ನವ್ರಿಗೂ ಸಾಧ್ಯವಾಗ್ತಾ ಇಲ್ಲ ಆ ಮಟ್ಟದಲ್ಲಿ RSS ವಿರುದ್ಧ ಒಂದು ವೈಚಾರಿಕ ಸಮರ ಮಾಡೋದಾಗ್ಲಿ ಅಥವಾ ವೋಟ್ ಚೋರಿ ಹಿಡ್ಕೊಬಿಟ್ಟು ಒಂದು ದೊಡ್ಡ ಪ್ರಬಲವಾದ ಆಂದೋಲನ ನಡೆಸೋದಾಗ್ಲಿ ಅದು ಯಾರಿಗೂ ಸಾಧ್ಯವಾಗ್ತಾ ಇಲ್ಲ. ರಾಹುಲ್ ಗಾಂಧಿ ಅವ್ರ ಲೆಕ್ಕಾಚಾರ ಅದೇ ಇರ್ಬೋದು. ರಾಹುಲ್ ಗಾಂಧಿ ಅವ್ರ ಜೊತೆಗೆ ಆ ಇಂಡಿಯಾ ಮೈತ್ರಿಕೂಟದ ಕೆಲವು ಪಕ್ಷಗಳೇ ತಯಾರಿಲ್ಲ. ಒಂದು ಹಂತದವರೆಗೆ ಹೋಗ್ತಾರೆ ಹೊರತು ಅಲ್ಲಿಂದ ಮತ್ತೆ ಯಾರು ಅವ್ರ ಜೊತೆಗೆ ಹೋಗಿ ಮುಳುಗೋದಕ್ಕೆ ಯಾರು ತಯಾರಿಲ್ಲ. ಯಾಕಂದ್ರೆ ನಿರಂತರವಾಗಿ ಮೋದಿಯನ್ನು ಸೋಲಿಸಿರೋ ಪಕ್ಷಗಳು ಬೇರೆ ಬೇರೆ ರಾಜ್ಯಗಳೇ ಅಧಿಕಾರದಲ್ಲಿದೆ, ಬಿಜೆಪಿ ಇತರ ಪಕ್ಷಗಳು. ಅವರೆಲ್ಲ ವೋಟ್ ಚೋರಿ ಅಂತ ಅಂದ್ಬಿಟ್ಟು ಅದು ತಮಗೆ ಮುಜುಗರ ಆಗೋಗ್ಬಿಡುತ್ತೆ. ಆದ್ರೆ ಇಲ್ಲಿ Karnataka ದಲ್ಲಿ ಒಂದು ಸ್ಪಾರ್ಕ್ ಕಾಣಿಸ್ತಾ ಇರೋದು ರಾಹುಲ್ ಗಾಂಧಿಗೆ. ಆ ತರದೊಂದು ಪ್ರಯೋಗ ನಡೆದಾಗ, ಯಾಕಂದ್ರೆ Siddaramaiah ನವ್ರ ಮಗ ಆಗ್ಲಿ ಈ ತರ ಈ ಡೈನಾಸ್ಟಿಯಿಂದ ಬಂದಿರೋ ತಳಿಗಳು ಯಾರು ಈ ತರದ ಒಂದು ಧೈರ್ಯ ಮತ್ತು ಛಲ ಮತ್ತು ನಿರಂತರ ತೀಕ್ಷ್ಣತೆಯನ್ನು ಯಾರು ಪ್ರದರ್ಶನ ಮಾಡೇ ಇಲ್ಲ. ಆಮೇಲೆ ಇನ್ನೊಂದು, ಕಾರ್ಪೊರೇಟ್ ವಲಯದ ದಿಗ್ಗಜರು ಯಾರಿದ್ದಾರೆ ಅವರು ಪ್ರತಿ ಸಾರಿ Congress ಸರ್ಕಾರಕ್ಕೆ ಬಂದಾಗಲೇ ದಯವಿಟ್ಟು IT BT portfolio ಇವ್ರಿಗೆ ಕೊಡಿ ಅಂತ ಒತ್ತಾಯ ಮಾಡಿ ಅದನ್ನ ಕೊಡಿಸಿರೋದನ್ನ ತಾವು ಗಮನಿಸಿರ್ಬೋದು ಅನೇಕ ಸಾರಿ. ಹೀಗಾಗಿ ರಾಹುಲ್ ಗಾಂಧಿ ಅನೇಕ ಆಯಾಮಗಳು ಹೊಸ ನಾಯಕತ್ವವನ್ನ ರೂಪಿಸಬಾರದು ಯಾಕೆ Karnataka ದಲ್ಲಿ ಅಂತ. ಯಾಕಂದ್ರೆ ಕಳ್ಕೊಳ್ಳೋದು ಏನೂ ಇಲ್ಲ. ಬಿಹಾರದ ಪ್ರತಿಷ್ಠೆ ಇತ್ತು, ಅದು ಹೋಗ್ಬಿಡ್ತು, ಇನ್ನು ಅದಕ್ಕಿಂತ ದೊಡ್ಡ ಡ್ಯಾಮೇಜ್ ಆಗೋದಿಲ್ಲ.
ಬಟ್ ಮಲ್ಲಿಕಾರ್ಜುನ್ ಖರ್ಗೆ ಅನ್ನೋ ಮತ್ತೊಂದು ಫ್ಯಾಕ್ಟರ್ ಇದೆಯಲ್ಲ ಸರ್, ಹಾಗೆ ದಲಿತ ಸಿಎಂ ಅನ್ನೋ ಲೆಕ್ಕಾಚಾರ ಇದ್ರೆ Satish Jarkiholi ಅವರು, ಪರಮೇಶ್ವರ್ ಅವರು ಹೀಗೂ ಕೂಡ ಲೆಕ್ಕಾಚಾರ ಇದೆಯಲ್ಲ ಅಂತ ಹೇಳಿ.
ಅಲ್ಲಿ ಜಾತಿಯ ಜೊತೆಗೆ ಮತ್ತೇನಾದ್ರೂ ಒಂದು ವಿಶಿಷ್ಟ ಪ್ರತಿಭೆ ಮತ್ತು ಪ್ರದರ್ಶನ ಕಲೆ. ರಾಜಕಾರಣದ ಒಂದು ಪ್ರದರ್ಶನ ಕಲೆ, ಡಾನ್ಸ್, ಡ್ರಾಮಾ, ಮ್ಯೂಸಿಕ್ ಇದ್ದಂಗೆ. ಅದು ಮಹಾತ್ಮ ಗಾಂಧಿ ಅವ್ರ ಕಾಲದಿಂದ ಇವತ್ತಿನವರೆಗೂ ಕೂಡ ನರೇಂದ್ರ ಮೋದಿ ಅವರು ಕೂಡ ಅದನ್ನ ಸಾಕಷ್ಟು ಆ ಪ್ರದರ್ಶನ ಕಲೆಯಲ್ಲಿ ಇನ್ನು ಹೇಳೋದು ಬೇಕಾಗಿಲ್ಲ. ಅವ್ರ ಕಾಸ್ಟ್ಯೂಮ್, ಮೇಕಪ್, ವಾಗ್ಜರಿ ಎಲ್ಲದರಲ್ಲೂ ಕೂಡ ಅದು ಪ್ರದರ್ಶನ ಕಲೆ ತರ ತೋರಿಸ್ಬಿಟ್ಟಿದ್ದಾರೆ. ಅದು ಉಳಿದವರಿಂದ ಸಾಧ್ಯವಾಗ್ತಾ ಇಲ್ಲ. ಈ ನಾಯಕರುಗಳೆಲ್ಲ ಒಂದು ಸ್ಪಷ್ಟವಾದ ನಿಲುವೇ ಇಲ್ಲ ಯಾವ್ದ್ರಲ್ಲೂ ಕೂಡ. ಹೈಕಮಾಂಡ್ ಹೇಳ್ದಂಗೆ ಕೇಳ್ತೇವೆ ಅನ್ನೋದು ಬಿಟ್ರೆ ಅದಕ್ಕಿಂತ ಒಂದ್ ಹೆಜ್ಜೆ ಮುಂದೆ ಹೋಗಿ ಏನಾದ್ರೂ ಒಂದು ವೈಚಾರಿಕ ಒಂದು ಚರ್ಚೆ ಸಂವಾದವನ್ನ ಹುಟ್ಟು ಹಾಕಬಲ್ಲಷ್ಟು ಯಾರು ತೋರಿಸೇ ಇಲ್ಲ ಆ ಪ್ರತಿಭೆಯನ್ನ.
ಹ್ಮ್ ಹ್ಮ್
ಅದು ಎಲ್ಲ ಪಕ್ಷಗಳು ಅನ್ವಯಿಸ್ತಾರೆ. Karnataka ದಲ್ಲಿ ಮೂರು ರಾಜಕೀಯ ಪಕ್ಷಗಳಲ್ಲಿ ಆ ತರದೊಂದು ವೈಚಾರಿಕತೆಯ ಬರವನ್ನ ನಾವು ಕಾಣ್ತಾ ಇದ್ದೇವೆ.
ಹ್ಮ್ ಹ್ಮ್ ಬಟ್ ಡೈರೆಕ್ಟ್ ಆಗಿ ಹೇಳೋಂಗಿದ್ರೆ ಇನ್ನು ಚುನಾವಣೆಗೆ ಇನ್ವೆಸ್ಟ್ ಮಾಡಿ ದುಡ್ಡೇ ವಾಪಸ್ ಬಂದಿಲ್ಲ MLAಗಳಿಗೆ.
ಹೀಗಾಗಿ
ಮತ್ತೊಂದು ಚುನಾವಣೆಗೆ ಬಹುಶಃ ನೀವ್ ಹೇಳ್ದಂಗೆ ಹಿಂಜರಿಕೆನೆ, ಅದ್ರಲ್ಲೂ ಹೊಸದಾಗಿ ಶಾಸಕರಾಗಿರುವವ್ರಿಗೆ.
ನೋಡಿ, ಪ್ರೊಫೆಷನಲ್ ಟೆನ್ನಿಸ್ ಸರ್ಕಿಟ್ ನಲ್ಲಿ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಇರುತ್ತೆ.
ಹ್ಮ್
1ರಿಂದ 500 ರ್ಯಾಂಕ್ ಒಳಗಿರೋ ಇಲ್ದೇ ಇರೋ ಒಬ್ಬ ಯುವಕ, ಒಬ್ಬ ಉದಯೋನ್ಮುಖ ಆಟಗಾರನ್ ಕೂಡ ಡೈರೆಕ್ಟ್ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಬಿಡ್ತಾರೆ.
ಹ್ಮ್
ಆತರ ಈ ಪ್ರಿಯಾಂಕ ಖರ್ಗೆ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡೋ ಸಾಧ್ಯತೆ ಇದೆ ಅಂತ ಕಾಣುತ್ತೆ Rahul Gandhi.
But can he play well sir?
ಯಾಕಂದ್ರೆ
ಗೊತ್ತಿಲ್ಲ. ಅಂದ್ರೆ ಈಗ ನೋಡಿ, ದೆಹಲಿಗೆ ಹೋದ್ರು, ರಾಹುಲ್ ಗಾಂಧಿ ಅವರನ್ನ ಮೀಟ್ ಆದ್ರು, ಬಂದ ಮೇಲೆ ಕೂಡ Congress ಪಕ್ಷದಲ್ಲೇ ಇಷ್ಟೆಲ್ಲ ಹಾದಿರಂಪ ಬೀದಿರಂಪ ಆಗಿರುವಾಗ್ಲೂ ಕೂಡ ಡೆಲಿಬ್ರೇಟ್ ಆಗೇನು ಅನ್ನೋ ರೀತಿಯಲ್ಲಿ ಮಾಧ್ಯಮದವ್ರು ಪ್ರಶ್ನೆ ಮಾಡ್ತಿದ್ರು ಕೂಡ RSS ವಿಚಾರ ತರ್ತಾರೆ. ನಾನ್ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ದಲೆ ಮೋಹನ್ ಭಾಗವತ್ರನ್ನ ಭೇಟಿ ಆಗ್ಬೇಕಾ ಅಂತ ಕೇಳ್ತಾರೆ. CM DCM ನ ಮೀಟ್ ಮಾಡಿದ್ರಲ್ಲ ಸರ್ ಅಂತ ಇನ್ನೇನು ನಾನು ಹೋಗ್ಬಿಟ್ಟು ಕೇಶವ್ ಕೃಪಾಗೆ ರಿಪೋರ್ಟಿಂಗ್ ಮಾಡ್ಕೊಳ್ಬೇಕಾ ಅಂತ ಹೇಳ್ತಾರೆ. ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರಲ್ಲಿ ನಾವು ಈ ಮಟ್ಟಿನ ಜವಾಬ್ದಾರಿ ನಿರ್ವಹಿಸುವ ರಾಜಕೀಯ ಪ್ರಬುದ್ಧತೆಯನ್ನ ಎಕ್ಸ್ಪೆಕ್ಟ್ ಮಾಡಬಹುದಾ ಅಂತ ಹೇಳಿ.
ಅಂದ್ರೆ ಉಳಿದವರಲ್ಲಿ ಕಾಣದೇ ಇರೋ ಒಂದು ಸ್ಪಾರ್ಕ್ ರಾಹುಲ್ ಗಾಂಧಿ ಕಾಣಿಸ್ತಾ ಇರ್ಬೋದು.
ಹ್ಮ್
ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಅನೇಕ ವಿವಾದಗಳನ್ನು ಮೈ ಮೇಲೆ ಎಳ್ಕೊಂಡಿದ್ದಾರೆ. ಅದನ್ನ ನಿರಂತರವಾಗಿ ಯಶಸ್ವಾಗಿ ಮುಂದುವರಿಸ್ಕೊಂಡು ಹೋಗುವಂತಹ ಒಂದು ಛಾತಿಯನ್ನು ಯಾರೂ ತೋರಿಸಿಲ್ಲ. ಸ್ವತಃ ಮುಖ್ಯಮಂತ್ರಿ Siddaramaiah ನವ್ರಿಗೂ ಸಾಧ್ಯವಾಗ್ತಾ ಇಲ್ಲ ಆ ಮಟ್ಟದಲ್ಲಿ RSS ವಿರುದ್ಧ ಒಂದು ವೈಚಾರಿಕ ಸಮರ ಮಾಡೋದಾಗ್ಲಿ ಅಥವಾ ವೋಟ್ ಚೋರಿ ಹಿಡ್ಕೊಂಡ್ಬಿಟ್ಟು ಒಂದು ದೊಡ್ಡ ಪ್ರಬಲವಾದ ಆಂದೋಲನ ನಡೆಸೋದಾಗ್ಲಿ ಅದು ಯಾರಿಗೂ ಸಾಧ್ಯವಾಗ್ತಾ ಇಲ್ಲ. ರಾಹುಲ್ ಗಾಂಧಿ ಅವ್ರ ಲೆಕ್ಕಾಚಾರ ಅದೇ ಇರ್ಬೋದು.
ಹ್ಮ್
ರಾಹುಲ್ ಗಾಂಧಿ ಅವ್ರ ಜೊತೆಗೆ ಆ ಇಂಡಿಯಾ ಮೈತ್ರಿಕೂಟದ ಕೆಲವು ಪಕ್ಷಗಳೇ ತಯಾರಿಲ್ಲ. ಒಂದು ಹಂತದವರೆಗೆ ಹೋಗ್ತಾರೆ ಹೊರತು ಅಲ್ಲಿಂದ ಮತ್ತೆ ಯಾರು ಅವ್ರ ಜೊತೆಗೆ ಹೋಗಿ ಮುಳುಗೋದಕ್ಕೆ ಯಾರು ತಯಾರಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನಿರಂತರವಾಗಿ ಮೋದಿಯನ್ನು ಸೋಲಿಸಿರೋ ಪಕ್ಷಗಳು ಬೇರೆ ಬೇರೆ ರಾಜ್ಯಗಳೇ ಅಧಿಕಾರದಲ್ಲಿದೆ, ಬಿಜೆಪಿ ಇತರ ಪಕ್ಷಗಳು. ಅವರೆಲ್ಲ ವೋಟ್ ಚೋರಿ ಅಂತ ಅಂದ್ಬಿಟ್ಟು ಅದು ತಮಗೆ ಮುಜುಗರ ಆಗೋಗ್ಬಿಡುತ್ತೆ. ಆದ್ರೆ ಇಲ್ಲಿ Karnataka ದಲ್ಲಿ ಒಂದು ಸ್ಪಾರ್ಕ್ ಕಾಣಿಸ್ತಾ ಇರ್ಬೋದು ರಾಹುಲ್ ಗಾಂಧಿಗೆ.
ಹ್ಮ್ ಹ್ಮ್ ಹ್ಮ್
ಆ ತರದೊಂದು ಪ್ರಯೋಗ ನಡೆದಾಗ, ಯಾಕಂದ್ರೆ Siddaramaiah ನವ್ರ ಮಗ ಆಗ್ಲಿ, ಈ ತರ ಈ ಡೈನಾಸ್ಟಿಯಿಂದ ಬಂದಿರೋ ತಳಿಗಳು ಯಾರು ಈ ತರದ ಒಂದು ಧೈರ್ಯ ಮತ್ತು ಛಲ ಮತ್ತು ನಿರಂತರ ತೀಕ್ಷ್ಣತೆಯನ್ನು ಯಾರು ಪ್ರದರ್ಶನ ಮಾಡೇ ಇಲ್ಲ. ಆಮೇಲೆ ಇನ್ನೊಂದು, ಕಾರ್ಪೊರೇಟ್ ವಲಯದ ದಿಗ್ಗಜರು ಯಾರಿದ್ದಾರೆ ಅವರು ಪ್ರತಿ ಸಾರಿ Congress ಅಧಿಕಾರಕ್ಕೆ ಬಂದಾಗಲೇ ದಯವಿಟ್ಟು IT BT portfolio ಇವ್ರಿಗೆ ಕೊಡಿ ಅಂತ ಒತ್ತಾಯ ಮಾಡಿ ಅದನ್ನ ಕೊಡಿಸಿರೋದನ್ನ ತಾವು ಗಮನಿಸಿರ್ಬೋದು ಅನೇಕ ಸಾರಿ.
ಹ್ಮ್
ಹೀಗಾಗಿ ರಾಹುಲ್ ಗಾಂಧಿ ಅನೇಕ ಆಯಾಮಗಳು ಹೊಸ ನಾಯಕತ್ವವನ್ನ ರೂಪಿಸಬಾರದು ಯಾಕೆ Karnataka ದಲ್ಲಿ ಅಂತ. ಯಾಕಂದ್ರೆ ಕಳ್ಕೊಳ್ಳೋದು ಏನೂ ಇಲ್ಲ. ಬಿಹಾರದ ಪ್ರತಿಷ್ಠೆ ಇತ್ತು, ಅದು ಹೋಗ್ಬಿಡ್ತು, ಇನ್ನು ಅದಕ್ಕಿಂತ ದೊಡ್ಡ ಡ್ಯಾಮೇಜ್ ಆಗೋದಿಲ್ಲ.
ಹ್ಮ್ ಹ್ಮ್ ಬಟ್ ಮಲ್ಲಿಕಾರ್ಜುನ್ ಖರ್ಗೆ ಅನ್ನೋ ಮತ್ತೊಂದು ಫ್ಯಾಕ್ಟರ್ ಇದೆಯಲ್ಲ ಸರ್, ಹಾಗೆ ದಲಿತ ಸಿಎಂ ಅನ್ನೋ ಲೆಕ್ಕಾಚಾರ ಇದ್ರೆ Satish Jarkiholi ಅವರು, ಪರಮೇಶ್ವರ್ ಅವರು ಹೀಗೂ ಕೂಡ ಲೆಕ್ಕಾಚಾರ ಇದೆಯಲ್ಲ ಅಂತ ಹೇಳಿ.
ಅಲ್ಲಿ ಜಾತಿ ಜೊತೆಗೆ ಮತ್ತೇನಾದ್ರೂ ಒಂದು ವಿಶಿಷ್ಟ ಪ್ರತಿಭೆ ಮತ್ತು ಪ್ರದರ್ಶನ ಕಲೆ. ರಾಜಕಾರಣದ ಒಂದು ಪ್ರದರ್ಶನ ಕಲೆ, ಡಾನ್ಸ್, ಡ್ರಾಮಾ, ಮ್ಯೂಸಿಕ್ ಇದ್ದಂಗೆ. ಅದು ಮಹಾತ್ಮ ಗಾಂಧಿ ಅವ್ರ ಕಾಲದಿಂದ ಇವತ್ತಿನವರೆಗೂ ಕೂಡ ನರೇಂದ್ರ ಮೋದಿ ಅವರು ಕೂಡ ಅದನ್ನ ಸಾಕಷ್ಟು ಆ ಪ್ರದರ್ಶನ ಕಲೆಯಲ್ಲಿ ಹೇಳೋದು ಬೇಕಾಗಿಲ್ಲ. ಅವ್ರ ಕಾಸ್ಟ್ಯೂಮ್, ಮೇಕಪ್, ವಾಗ್ಜರಿ ಎಲ್ಲದರಲ್ಲೂ ಕೂಡ ಅದು ಪ್ರದರ್ಶನ ಕಲೆ ತರ ತೋರಿಸ್ಬಿಟ್ಟಿದ್ದಾರೆ. ಅದು ಉಳಿದವರಿಂದ ಸಾಧ್ಯವಾಗ್ತಾ ಇಲ್ಲ. ಈ ನಾಯಕರುಗಳೆಲ್ಲ ಒಂದು ಸ್ಪಷ್ಟವಾದ ನಿಲುವೇ ಇಲ್ಲ ಯಾವ್ದ್ರಲ್ಲೂ ಕೂಡ. ಹೈಕಮಾಂಡ್ ಹೇಳ್ದಂಗೆ ಕೇಳ್ತೇವೆ ಅನ್ನೋದು ಬಿಟ್ರೆ ಅದಕ್ಕಿಂತ ಒಂದ್ ಹೆಜ್ಜೆ ಮುಂದೆ ಹೋಗಿ ಏನಾದ್ರೂ ಒಂದು ವೈಚಾರಿಕ ಒಂದು ಚರ್ಚೆ, ಸಂವಾದವನ್ನ ಹುಟ್ಟು ಹಾಕಬಲ್ಲಷ್ಟು ಯಾರು ತೋರಿಸೇ ಇಲ್ಲ ಆ ಪ್ರತಿಭೆಯನ್ನ.
ಹ್ಮ್ ಹ್ಮ್
ಅದು ಎಲ್ಲ ಪಕ್ಷಗಳು ಅನ್ವಯಿಸ್ತಾರೆ. Karnataka ದಲ್ಲಿ ಮೂರು ರಾಜಕೀಯ ಪಕ್ಷಗಳಲ್ಲಿ ಆ ತರದೊಂದು ವೈಚಾರಿಕತೆಯ ಬರವನ್ನ ನಾವು ಕಾಣ್ತಾ ಇದ್ದೇವೆ.
ಹ್ಮ್ ಹ್ಮ್.